ಬಿಜೆಪಿ ಸರ್ಕಾರ ನೇಕಾರ ಸಮುದಾಯಕ್ಕೆ ಅನೇಕ ಕೊಡುಗೆಯನ್ನು ನೀಡಿ ನೇಕಾರ ವೃತ್ತಿಯ ಅಭಿವೃದ್ಧಿ ಪಥದತ್ತ ಸಾಗಲು ಮಹತ್ತರ ಪಾತ್ರ ವಹಿಸಿದೆ ಎಂದು ನೇಕಾರ ಪ್ರಕೋಷ್ಠ ಬಿಜೆಪಿ ರಾಜ್ಯ ಸಂಚಾಲಕ ಬಿಎಸ್ ಸೋಮಶೇಖರ್ ಹೇಳಿದರು.
ಸ್ನೇಹಿತರೆ, ಈ ಒಂದು 2024 ಲೋಕಸಭಾ ಚುನಾವಣೆ ಇದೇ 20ನೇ ತಾರೀಕು ನಡೀತಾ ಇದೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಲು ನೇಕಾರ ಸಮುದಾಯದವರು ಬೆಂಬಲ ಸೂಚಿಸಬೇಕಂತೇಳಿ ನಾವು ತಮ್ಮ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದರೆ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 10 ವರ್ಷಗಳ ದಕ್ಷ ಆಡಳಿತದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಕೊಟ್ಟಿದ್ದಾರಂದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದ್ರ ಜೊತೆಗೆ 360 ದಿವಸ ರಜೆಯನ್ನು ತಗೊಳ್ಳದೆ ದಿನಕ್ಕೆ 18 ಗಂಟೆಗಳ ಕಾಲ ಒಂದು ಕೆಲಸವನ್ನು ಮಾಡೋರು ಇದ್ದಾರಂದರೆ ಅದು ಪ್ರಧಾನಿ ನರೇಂದ್ರ ಮೋದಿ ಅಂತ ತಪ್ಪಾಗೋದಿಲ್ಲ. ಅದ್ರ ಜೊತೆಗೆ ಮಹತ್ವದ ಕೆಲಸಗಳು, 370 ಆ್ಯಕ್ಟ್ ಆರ್ಟಿಕಲ್ ರದ್ದು ಮಾಡಿರೋಂಥ ಕೆಲಸ ಇರ್ಬೋದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟುವಂಥ ಕೆಲಸ ಇರ್ಬೋದು, ಕಾಶಿಯಲ್ಲಿ ದೇವಸ್ಥಾನ ಅಭಿವೃದ್ಧಿ ಕೊಡುವಂಥ ಕೆಲಸ ಇರ್ಬೋದು. ಹಾಗೆ ಆರ್ಥಿಕ ಸ್ಥಿತಿ ಹಿಂದೆ ಜಾಸ್ತಿ ಇತ್ತು, ಇವಾಗ 5ನೇ ಸ್ಥಾನಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಆರ್ಥಿಕ ಸ್ಥಿತಿ, ದೇಶದ ಆರ್ಥಿಕ ಸ್ಥಿತಿ 3ನೇ ಸ್ಥಾನಕ್ಕೆ ಬರುವಂಥ ಕೆಲಸ ಇರ್ಬೋದು. ಇದ್ರ ಜೊತೆಗೆ ಅನೇಕ ಮಹತ್ವದ ಕೆಲಸಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ 10 ವರ್ಷಗಳಲ್ಲಿ ಒಂದು ಕೋವಿಡ್ ಬಂದ ಸಂದರ್ಭದಲ್ಲಿ 220 ಕೋಟಿ ಕೋವಿಡ್ ಲಸಿಕೆಗಳ ಹಾಕಿರುವಂಥ ಕೆಲಸ ಇರ್ಬೋದು. ಆಮೇಲೆ ವ್ಯಾಪಾರ ವಹಿವಾಟು ಸುಗಮವಾಗಿ ಸಾಗಲಿ ಅಂತೇಳಿ GST ಇರ್ಬೋದು, PM Garib Kalyan ಅನ್ನ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, PM Mudra ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಜಲಜೀವನ್ ಮಿಷನ್ ಯೋಜನೆ ಇರ್ಬೋದು, ಹಾಗೂ ಸ್ವಚ್ಛ ಭಾರತ ಮಿಷನ್ ಯೋಜನೆ ಇರ್ಬೋದು. ಈ ಅನೇಕ ಯೋಜನೆಗಳು ಈ ಒಂದು 10 ವರ್ಷಗಳಿಂದ ಈಚೆಗೆ ಒಂದು ಕಾರ್ಯರೂಪಕ್ಕೆ ಬಂದಿದ್ದಾವೆ. ಅದ್ರ ಜೊತೆಗೆ ನಮ್ಮ ಘನತೆ ಹೊರದೇಶದಲ್ಲಿ, ಪ್ರಪಂಚದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನರೇಂದ್ರ ಮೋದಿಜಿಯವರಿಂದ ನಮಗೆ ಒಂದು ಸ್ಥಾನಮಾನ ಒಂದು ಹೊರದೇಶಗಳಲ್ಲಿ ಸಿಕ್ಕಿದೆ. ಒಂದು ವಾಣಿಜ್ಯ ಮುಂದಿದೆ, ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತೇಳಿ ಹಿಂದೆ 10 ವರ್ಷಗಳ ಹಿಂದೆ ಒಂದು 74 ಒಂದು ಏರ್ಪೋರ್ಟ್ಗಳಿದ್ವು. ಇವಾಗ 149 ಏರ್ಪೋರ್ಟ್ಗಳು ಈ ಒಂದು 10 ವರ್ಷಗಳ ಕಾಲಘಟ್ಟದಲ್ಲಿ ಆಗಿದೆ. ಅದ್ರ ಜೊತೆಗೆ ನಮ್ಮ ನೇಕಾರ ವೃತ್ತಿಯನ್ನು ಒಂದು ಗುರುತಿಸಿ ನೇಕಾರ ಒಂದು ಹ್ಯಾಂಡ್ಲೂಮ್ ಡೇ ಅಂತ ಆಗಸ್ಟ್ 15ರಂದು, ಆಗಸ್ಟು 2015 ಆಗಸ್ಟ್ 7ರಂದು ಹ್ಯಾಂಡ್ಲೂಮ್ ಡೇ ನೇಕಾರ ದಿನಾಚರಣೆ ಒಂದು ಆಚರಣೆ ಮಾಡಲು ಅನುವು ಕೊಟ್ಟಂಥ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಜಿಯವರು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೇಕಾರ ಸಮುದಾಯದ ಎಲ್ಲ ಮತದಾರರು ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಮತ ಚಲಾಯಿಸಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಎಂದು ಹೇಳಿದರು.
ಇದ್ರ ಜೊತೆಗೆ ನಮ್ಮ ನೇಕಾರರಿಗೆ ಈಗ ರಾಜ್ಯಸಭಾ ಬಿಜೆಪಿಯಲ್ಲಿ ರಾಜ್ಯಸಭಾ ಸದಸ್ಯರಾದ ನೇಕ ಕೆ ನಾರಾಯಣ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಜ್ಯದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮ ಕೇಶವ ಪ್ರಸಾದ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ಅನೇಕ ರಾಜ್ಯಕ್ಕೆ ಬಂದಾಗ ನಾವು ಯಡಿಯೂರಪ್ಪನವರು ಹಿಂದೆ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾನೆ, ರೈತರು ಅಂದ್ಕೊಂಡು ನೇಕಾರ ಅಂದ್ಕೊಂಡು ಅಂತ ಹೇಳಿ 100 ಕೋಟಿ ರೂಪಾಯಿ ಸಾಲ ಮನ್ನಾ ಹಾಗೂ ಅನೇಕ ನೇಕಾರರ ಪರವಾಗಿ ಮಾಡಿದ್ರಂದ್ರೆ ಅದು ಯಡಿಯೂರಪ್ಪನವರು ಅಂದರೆ ತಪ್ಪಾಗೋದಿಲ್ಲ. ಮತ್ತು ಕೋವಿಡ್ ಸಂದರ್ಭದಲ್ಲಿ ಸನ್ಮಾನ್ ಯೋಜನೆ ಅಡಿಯಲ್ಲಿ ಸುಮಾರು 4 ಲಕ್ಷ 4 ಜನಕ್ಕೆ ಒಂದು ಸನ್ಮಾನ್ ಯೋಜನೆಯಲ್ಲಿ 5,000 ರೂಪಾಯಿ ಕೊಡುವಂಥ ಕೆಲಸ ಆಗಿರ್ಬೋದು. ಆಮೇಲೆ 20 ಜಿಲ್ಲೆಗಳಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ತೆಗೆಯೋದಕ್ಕೆ ಒಂದು ಘೋಷಣೆ ಮಾಡಿರುವಂಥ ಇರ್ಬೋದು. ಹೀಗೆ ಅನೇಕ ನಮ್ಮ ನೇಕಾರರಿಗೆ, ವೃತ್ತಿ ನೇಕಾರರಿಗೆ ಆಗಿರ್ಬೋದು, ವೃತ್ತಿ ಅಲ್ಲದೆ ನೇಕಾರರಿಗೆ ಆಗಿರ್ಬೋದು, ಒಂದು ಅಭಿವೃದ್ಧಿ ನಿಗಮ ಅವಶ್ಯಕತೆ ಇರೋದ್ರಿಂದ ಒಂದು ಹಿಂದೆ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಒಂದು ಅಭಿವೃದ್ಧಿ ನಿಗಮ ಘೋಷಣೆ ಆಗಿರುವಂಥದ್ದು. ಇನ್ನು ಅನೇಕ ನೇಕಾರರಿಗೆ ಅನುಕೂಲ ಮಾಡುವಂಥ ಕೆಲಸಗಳು ಬಿಜೆಪಿ ಸರ್ಕಾರದಲ್ಲ ಆಗಿದೆ. ಅದರಿಂದ ನಾವು ಬಿಜೆಪಿ ಸರ್ಕಾರಕ್ಕೆ ನೇಕಾರರು ಒಂದು ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಿ ಆಗಲು ಈ ಭಾಗದಿಂದ ಉಡುಪಿ Chikmagalur ಭಾಗದಲ್ಲಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಅಧಿಕ ಮತಗಳಿಂದ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತೇಳಿ ನೇಕಾರ ಬಂಧುಗಳಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ನವೀನ್, ವಿನೋದ್, ಪುಷ್ಪ ರಾಜೇಂದ್ರ, ದಯಾನಂದ್ ಉಪಸ್ಥಿತರಿದ್ದರು.